ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ PRASADJACKY. ಇವತ್ತಿನ ವ್ಲಾಗ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಮಗ ಯಾರು ಇಂದ್ರ ಅಂಡ್ರಬೇಕಂತವ್ರ? ನಮ್ಮ ಅಪ್ಪಂದೇ ಇರ್ಬೇಕು ಮೋಸ್ಟ್ಲಿ. ಮಗ, ಇವತ್ತಿನ ವಿಶೇಷ ಏನ್ ಮಗ?
ಇವತ್ತು ಎಲ್ಲರೂ ಸೇರಿ ಒಂದು ಒಳ್ಳೆ ವಿಡಿಯೋ ಮಾಡ್ತಾ ಇದೀವಿ, ಅದಕ್ಕೋಸ್ಕರ ಇಲ್ಲಿ ಎಲ್ಲರೂ ಸೇರಿದೀವಿ.
ಇವತ್ತು ಎಲ್ಲರೂ ಸೇರಿ
ಒಟ್ಟಿಗೆ ವಿಡಿಯೋ ಮಾಡ್ತಾನೆ,
ಗ್ಯಾಪ್ ಕೊಡ್ಬಾರ್ದು.
ನೀವೇನ ತಪ್ಪು ತಿಳ್ಕೋಬೇಡಿ, ನಾವು ಕರೆಕ್ಟ್ ಆಗಿದ್ದೀವಿ. ನಮ್ಮಲ್ಲಿ ಡಬಲ್ ಮೀನಿಂಗ್ ಇಲ್ಲ, ತುಂಬಾ ಕಡಿಮೆ.
ಎಲ್ಲರೂ ಸೇರಿ ವಿಡಿಯೋ ಮಾಡ್ತಿದೀವಿ ಅಂತ ಹೇಳ್ತಿದೀವಿ ಅಷ್ಟೇ.
ವಿಡಿಯೋ ಮಾಡೋದಕ್ಕೋಸ್ಕರ ಎಲ್ಲರೂ ಇಲ್ಲಿ ಒಟ್ಟಿಗೆ ಬಂದಿದ್ದೀವಿ. ಇನ್ನ ಕುಳ್ಮುಂಡ ಬರ್ತಾ ಇದ್ದಾರೆ.
ವಿಡಿಯೋ ಮಾಡೋದಕ್ಕೋಸ್ಕರನೇ ಮೈಸೂರಿಂದ ಬಂದಿದೆ ನನ್ನ ದೋಸ್ತ. Thank you so much ಮಗ.
Thank you, thank you ಚಿನ್ನ, thank you, thank.
ಮತ್ತೆ ನಮ್ಮ ಆಕಾಶ್ರವರು, ಅವರು ಇವರು ಕುಪ್ರಳ್ಳಿಯಿಂದ ಬಂದವ್ರೆ.
ಕುಪ್ರಳ್ಳಿ.
Thank you. ಈ ಕರ್ಗುಂಡ ಈ ನನ್ನ ಸಾವಂತಿ ಒಂದಷ್ಟೇನು ಬತ್ತಿದ್ದಿಲ್ಲ, ಅದು ರೀಸನ್ ಬೇರೆ ಐತೆ. ಗ್ವಾಗರ್ಕ ಬಂದನ ಹಣ.
ನಿಜ
ನಿನ್ ಕಾಲಕ್ ಬೀಳ್ತೀನಿ ನಾನು ಸೇರ್ಸ್ಕೊಳ, ನಿನ್ ಕಾಲಕ್ ಬೀಳ್ತೀನಿ ನಾನು ಸೇರ್ಸ್ಕೊಳ ಅಂತ ಇದ್ದ.
ಸುಮ್ಮನೆ ತಲೆ ಕೆಡಿಸ್ಕೋಬೇಡಿ, ಚೆನ್ನಾಗೇ ಅವಿ.
ಇದು ಮಾಮೂಲಿ ನಮ್ಮ ಈಗ ಗೊತ್ತಾ, ಇಲ್ಲಿಂದ
ಇಲ್ಲ ಯಾಕೆ ತಿಂತಾ ಇರ್ತಾನೆ, ಆಯ್ಕ ಆಯ್ಕ ತಿನ್ಕ ಇಲ್ಲಿ ಗಂಟೆ ಬಂದಿದ್ದೆ.
ನಮ್ಮ ಅಣ್ಣವರು ಚೇತನ್ ಅಂತ. ನಮ್ಮ ಅಣ್ಣಗೆ ಇನ್ನೂ ಮದುವೆ ಆಗಿಲ್ಲ, ಒಂದ್ ಹುಡುಗಿ ನೋಡ್ಬೇಕಂತ.
ನೋಡಿ
ಹುಡುಗಿ ಬೇಕಾ?
ಬರ್ಗೆಟಾನೆ ಯಾರಾದ್ರೂ.
ಅಣ್ಣ ಇತ್ತ ತಿರ್ಗ್ಸಣ. ಹೆಸರು ಕ್ಯೂಟ್ ಅಂತ, ಕ್ಯೂಟ್ ಅಲ್ಲ ಸರ್, ಕ್ಯಾಟ್ ಅಂತ
ಓಕೆ, ನಮ್ಮ ವಿಡಿಯೋ ನಾವು ವಿಡಿಯೋ ಮಾಡುವಾಗ ಏನೇನು ಫನಿಗಳೆಲ್ಲ ಆಗ್ತವೆ ಅದನ್ನೆಲ್ಲ ನಾವು ಕ್ಲಿಪ್ಗಳನ್ನ ನಿಮ್ಗೆ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ.
ನಾವು ವಿಡಿಯೋ ಮಾಡುವಾಗೆಲ್ಲ ಈ ವಿಡಿಯೋ ಮಾಡ್ತಾರೋ ಕಾರಣ ಮಾತ್ರ ಅಲ್ಲ, ಯಾವಾಗ ವಿಡಿಯೋ ಮಾಡಿದ್ರು ಆ ಫನ್ಗಳು ಇದ್ದೇ ಇರುತ್ತೆ. ಅದನ್ನ ನೀವು ನಿಮ್ಗೆ ತೋರ್ಸೋಣ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡಿದೀವಿ.
ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ.
ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಈಗ ವಿಡಿಯೋ ಸ್ಟಾರ್ಟ್ ಮಾಡೋ ಸಮಯ. ಈ ಅಂಡರ್ವೇರ್ ಯಾಕೋ ಎಲ್ಲೋ ಬರ್ತಾ ಇದೆ.
ಬಾವುಟ ನಮ್ದು.
ಯಾವ್ದಾದ್ರು ಹೇಳ್ ಮಗ, ಹೇಳ್ ಮಗ.
ಅದು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಗ್ರೀನ್ ಬಾವುಟ ಆರಿಸ್ಬೇಕಂತೆ, ಅದಕ್ಕೋಸ್ಕರ ಇದು ಆರಿಸ್ತಾ ಇದೀವಿ.
ಟ್ರೈನ್ ನಿಲ್ಲದಕ್ಕೆ ಬೇಕು ಕೆಂಪು ಬಾವುಟ.
ನಮ್ ವಿಡಿಯೋ ಸ್ಟಾರ್ಟ್ ಆಗುತ್ತೆ.
ಚಟ್ನಿ ನಿನ್ ಮದುವೆ ಹಾಕೋದ್ ಲೇಟು.
ಚಟ್ನಿ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಹಾ? ಮಗ ಕಟ್ ಮಾಡು.
ಕಟ್ ಮಾಡು, ಕಟ್ ಮಾಡು. ಕಟ್ ಮಾಡು. ಅಲ್ಲಿ ನಾದಕ್ಕೆ ಮ್ಯೂಸಿಕ್ ಕೊಡ್ಬೇಕಾಯ್ತು ನಾನು.
ಓಕೆ, ಇನ್ಮೇಲೆ ಎಲ್ಲಾ ವಿಡಿಯೋಸ್ಗಳು ಯೂಟ್ಯೂಬಲ್ಲೇ ಬರುತ್ತೆ.
ಹೇಳ ಮಗ.
ಹಂಗಾಗಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಂಟೆ ಹೊಡೆಯೋದು ಮಾತ್ರ ಮರಿಬೇಡಿ.
ಬೆಲ್ಲನ್ನು ಒತ್ತಿ.
ಯಾವ ಗಂಟೆ ನಮಗ?
ಅಲ್ಲೊಂದು ಗಂಟೆ ಕಾಣಿಸ್ತಿರ್ತದೆ ಅದನ್ನ.
ಏ ನೋಟಿಫಿಕೇಶನ್ದು ಹಂಗೆ ಹೇಳಪ್ಪ.
ಹಾ, ಆ ಗಂಟೆ ಹೊಡೆಯೋದು ಮಾತ್ರ ಮರಿಬೇಡಿ. ನಾವು ಡಬಲ್ ಮೀನಿಂಗ್ ಎಲ್ಲ ಮಾತಾಡಲ್ಲ, only single meaning.
Thank you. ಈಗ ನೋಡ್ತಾ ಇರಿ, ಖುಷಿಯಾಗಿರಿ.
ಒಂದು ವಿಡಿಯೋ ಮಾಡ್ದು ಒಂದೇ ಒಂದು ಸೀನ್ ತಗೊಂಡು,
ನಾನು ಅದನ್ನ ಹೇಳಂತ ಬಂದಿದ್ದೆ ಮಗ ಈಗ.
ಹಲೋ ಹಲೋ, ಇಲ್ಲಿ ಜನ
ಒಂದ್ ಸೀನ್ ತಗೊಂಡಾಗಿಲ್ಲ, ಆಗ್ಲೇ ಊಟಕ್ಕೆ ಹೋಯ್ತಾ ಇದೀವಿ.
ಯಾಕೆ ಅಂತಂದ್ರೆ ನಮ್ಮನೇಲಿ ನಮ್ಮ ಅಪ್ಪ ಅಮ್ಮ ಇಲ್ಲ, ಅಡಿಗೆನೂ ಏನು ಮಾಡಿಲ್ಲ.
ಮನ್ಲದ ಕಣ
ಹಂಗಾಗಿ ಬೆಳಿಗ್ಗೆ ಹೋಟೆಲ್ ಬಾತ್ ತಗೊಂಬಂದಿದ್ದೆ. ಇವನು ಬೆಳಿಗ್ಗೆ ಷಷ್ಠಿ ಪೂಜೆ ಮಾಡ್ಬೇಕಿತ್ತು, ಅದಕ್ಕೆ ತಿಂಡಿನೇ ಮಾಡಿಲ್ಲ.
ಅಷ್ಟೊಂದು ಗಂಟೆ ಬರ್ತೀನಿ ಬಿಡು, ಫೋನ್ ಮಾಡ್ತೀನಿ.
ಇವನು ಏನೋ ಉಂಡಿಲ್ಲ, ಇವನು ಏನೋ ಉಂಡಿಲೇವಾ?
ಈ ಕರ್ಗ್ ಮುಂಡನುವೆ ಮಂದುವೆ ಊಟ ತಿಂಡಿ ಏನು ಮಾಡ್ಕೊಳ್ಳದೆ ಹಂಗೆ ಬಂದದ ಕಪ್ಪಿ ಬಡಿಯೋದು.
ಅದಕ್ಕೆ ಈಗ
ಅದಕ್ಕೆ ಉಣ್ಸಕ್ ಕರ್ಕೊಯ್ತಾಮಿ. ಬಾಬಾ ಚೆನ್ನಾಗ್ ಉಣ್ಣೆ ಬಾ.
ನೈತಿಕ ಕಣ.
ಯಾರ್ದವ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಮಗ ಯಾರ್ದು ನಾಯಿ ಚಿಕ್ಕ ತರ ಕಾಣ್ತೈತೆ ನೋಡಿ ನೋಡಿ
ನೋಡಿ.
ಇವ್ರಿ ಅಲ್ಲ, ನಾಯಿ ಬೇಜಾರ್ ಮಾಡ್ಕೊಳಲ್ಲ, ನನ್ನ ಹೋಲಿಸ್ತಾರಲ್ಲ ಅಂತ ನಾಯೇ ಬೇಜಾರ್ ಮಾಡ್ಕೊಳಲ್ಲ.
ನೋಡಿ. ನಾಯಿನೇ ಎದುರ್ಕೊಡು.
ಅವ್ನ್ ಹೋಲ್ಸಿದ್ರೆ
ಏನಾದ್ರೂ ನಾಯಿ ಚಿಕ್ಕಕ್ಕೆ ಇವ್ನ್ ಮುಖ ಹೋಲಿಸ್ಬಿಟ್ರ ನಾಯಿ ಬೇಜಾರ್ ಮಾಡ್ಕತ್ತ.
ಹೇಳಿದ್ ಹೇಳಿದ್ ಎರಡ್ ಮೂರ್ ನಾಯಿ ಓಡ್ತಾವೆ ಅಲ್ಲಿ. ಅಕ್ಕೆ ಆಗಿದೀವ ಅಂತ.
ನಾ ನಡ್ರಿ ಮತ್ತೆ ಊಟ ಮಾಡ್ಕೊಂಡ್ಬಿಡದ.
ಹಾ, ಹೊಟ್ಟೆ ಸಿಗ್ತಾನ ಹಣ ಊಟ ಇದ್ದು
ನಡೆಯಪ್ಪ, ಉಣ್ಸಕ್ಕೆ ಕರ್ಕೊಂಡ್ ಬಂದಿರೋದಕ್ಕ ನಡಿ ಉಣ್ಣು ನಡಿ.
ಚೆನ್ನಾಗಿ ಉಣ್ಸೋನ್ಗೆ ಫಸ್ಟು.
ನಮ್ಮ ಮನೆಯಿಂದ ಇವಾಗ ನಮ್ಮ ಫ್ರೆಂಡ್ ದೋಸ್ತ ಕುಚುಕು ಕಿಶೋರ್ ಮನೆಗೆ ಬಂದಿದೀವಿ. ಮಗ ಹಾಯ್ ಭುವಿ, ಹಾಯ್. ಇವ್ ನಮ್ಮ ಸುಧಾಕರ್ ಮಗ, ಕಿಶೋರ್ ಅವ್ರ ಅಕ್ಕನ ಮಗ.
ಇವರು ನಮ್ ಜಗನ್ಮಾತ, ಜನ್ಮದಾತೆ.
ನಮಸ್ಕಾರ ಮಾಡಿ ಒಂದ್ ಅಡ್ಡ ಬೀಳಿ. ನಮ್ಮ ದೋಸ್ತವರ ಅಮ್ಮ. ಇವಾಗ ಏನ್ ಮಾಡ್ತಿದ್ರಿ?
ನಂತರ ಒಕ್ಕಡ
ವಡೆ ಮಾಡ್ತಾ ಇದಾರೆ ತಿಂಡಿ. ಇದು ಬಾತಾ? ಬಾತು
ಮೈಕ ಜಾಸ್ತಿ ಮಾಡಿಲ್ಲ.
ನೋಡವ, ಬಾತು ಮತ್ತೆ ವಡೆ ಮಾಡ್ರಕವ.
ಚೆನ್ನಾಗಿ ಬಿಡದೆ.
ನನ್ ಡ್ಯಾನ್ಸ್ ಮೆಚ್ಚಿ 500 ರೂಪಾಯಿ ಕೊಟ್ಟಿರೋ ಪಂಚಾಯತಿ ಪರಮೇಶಿ ಅವ್ರಿಗೆ ಧನ್ಯವಾದಗಳು.
ಏನಾಯ್ತು?
ಡ್ಯಾನ್ಸ್ ಮಾಡ್ತಾ ಇದ್ನ. ನಮ್ ಸುಧಾಕರ್ ಅವರು ನಮ್ಗೆ ಕಾಲ್ ಮಾಡಿದ್ರಂತೆ, ಯಾವಾಗ ಅಂತ ಕೇಳೋಣ. ಯಾವಾಗ ಮಾಡಿದಕ್ಕ ಕಾಲ?
ಥೂ.
ತಮ್ಮ ಬದುಕಿದನ ಸತ್ತಿನ ಅಂತ ಏನು ಕೇಳಲ್ಲ ಮಾಡಲ್ಲ.
ಸೊಸೆಗೆ ಏನು ಹೊತ್ಕೊಂಡ್ಬಂದಿ ಫಸ್ಟ್ ಹೇಳು.
ಸೊಸೆ ನಾನು ಏನು ಕೇಳಿಲ್ಲ, ಆ ಕೇಳಗೊಂಡು ನಾ ಏನು ತಂದ್ಕೊಳ್ಳ.
ಅವಳು ಕೇಳಲ್ಲ, ನಾನ್ ಕೇಳ್ತೀನಿಲ್ಲ. ನೀ ತಂದ್ಕೊಡಲ್ಲ ಅಂತಾನೆ ಕೇಳ್ತಾ ಇಲ್ಲ ಅವಳು.
ನಮ್ಮ ಕಿಶೋರ್ ಅಕ್ಕ, ಎರಡನೇ ಅಕ್ಕ ಇದಲ್ಲ, ಎರಡನೇ ಅಕ್ಕ.
ಇದ್ಯಾರು? ಇದಲ್ಲ ಇದು.
ಹೋಗಿ ಬಲಿ ಹಾಕಿ ಹೋಗಿ ಬನ್ನಿ ಬನ್ನಿ ಕೂತ್ಕೊಳ್ಳಿ ಬನ್ನಿ.
ನಾನು
ಬನ್ನಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.
ವಡೆ ತಿನ್ನೋಣ,
ವಡೆ ಮಾಡಿದೀವಿ,
ವಡೆ ತಿನ್ನಿ ಬನ್ನಿ.
ಬಾತ್ ಮಾಡಿದೀವಿ. ಬನ್ನಿ ಫ್ರೆಂಡ್ಸ್,
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ.
ಬನ್ನಿ ಬನ್ನಿ, ವಡೆ ತಿನ್ನಿ ಬನ್ನಿ, ವಡೆ ತಿನ್ನಿ ಬನ್ನಿ.
ವಡೆ ತೊಡೆ ಅಲ್ಲ ವಡೆ.
ನೋಡಿ ಫ್ರೆಂಡ್ಸ್, ಬಂದಿದ್ದಾನೆ ಫ್ರೆಂಡ್ಸ್.
ಮಗ ಸಿಹಿ ಸಿಹಿ ಚಂದ್ರದು, ಸಿಹಿ ಚಂದ್ರದು.
ನನ್ನಿಡವ
ಡೈಲಾಗ್ ಬರ ಒಂದೇ ನೆನಪಿರದ, ಮುಂದೆ ಕೇಳ್ಬೇಕು.
ಅವ್ರ ಬೇರೆ ಮಾಡಿದ್ರೆ
ನೀನೇ ಹೇಳು, ನಂಗೆ ಗೊತ್ತಿಲ್ಲ ಹೇಳು.
ಅವರೆಕಾಳು ಬೇರೆ ತಿಂತಾ ಇದಾರೆ.
ಬರೀ
ಇದು ನಮ್ಮ ಅಕ್ಕನ ಮಗಳು, ಎರಡನೇ ಮಗಳು. ಅಕ್ಕ ಹೆಸರೇನಂತಕ್ಕ?
ಯಶಿಕಾ.
ಯಶಿಕಾ. ಯಶಿಕಾ ಅಂತ ನೇಮು. ನೋಡಿ ಎಷ್ಟು ಮುದ್ದ ಕಿವುಡಗಳ. ಆದ್ರೆ ಅವ್ರ ಅವ್ವನ್ ತರ ಇಲ್ಲ, ಅವ್ರ ಅಪ್ಪನ್ ತರ ಅವಳೆ.
ಸೇಮ್ ನಮ್ಮ ಅಕ್ಕನ ತರ ಅಂತ ಹೇಳೋ, ಸೇಮ್ ನಮ್ಮ ಅಕ್ಕನ ತರ ಅಂತ ಹೇಳೋ.
ಅವನ್ ಕೂತಿರೋದು ಅವನ್ ಮೊದಲನೇ ಮಗ. ಬೋವೆ ಆಯ್ ಮಾಡು.
ಹಾಯ್ ಹಾಯ್ ಮಾಡು.
ಹಾಯ್. ಅವನ್ ಮೊದಲನೇ ಮಗ, ಇದು ಎರಡನೇ ಮಗಳು.
ಸೇಮ್ ನಮ್ಮ ಅಕ್ಕನ ತರನೇ ಕ್ಯೂಟ್ ಆಗಿದ್ದಾಳೆ ಅಂತ ಹೇಳು.
ನೋವೇ ಚಾನ್ಸೇ ಇಲ್ಲ.
ಸೇಮ್
ಕ್ಯೂಟ್ ಆಗೇನೋ ಅವಳೆ, ಅವ್ರ ಅಪ್ಪನ್ ತರ ಅವಳೆ.
ನಂತರನದಲ್ವಾ
ಬಿಡು ಎದುರ್ಕಣದು ಕೂಸು.
ಮುಂದೆ
ಆಗ ರಾತ್ರಿ ಎದುರು ಜಾಸ್ತಿ ಹತ್ರ ಅವನೇ ಕಾರಣ.
ಊರ್ ಮಿಡನೆ ಕಾರಣ.
ಇಲ್ಲ, ನಿಮ್ದೇ ಆರಾಮಾಗಿ ನಿದ್ರಿಸಿ.
ಹಾಯ್ ಮಾಡ್ಬಿಡು ಮಗ್ಳು, ಮಾಮಗೆ ಹಾಯ್ ಬಾರು. ಇಲ್ಲಿ ಇಲ್ಲಿ ಮಾಮ ಹಾಯ್ ಹೇಳು.
ಲಾಲಿಪಾಪ್.
ಇವಾಗ ಊಟ ಮಾಡ್ಕೊಂಡು ವಿಡಿಯೋ ಮಾಡೋದಕ್ಕೆ ಮತ್ತೆ ಇವಾಗ ಮನೆ ಕಡೆ ಹೋಗ್ತಾ ಇದೀವಿ. ಆಗ ಊಟ ಹೆಂಗಿತ್ತು?
ಸೂಪರ್ ಅಲ್ಟಿಮೇಟ್ ಆಗಿತ್ತು.
ಒಂದ್ ಮೂರ್ ಮೂರ್ ನಾಲ್ಕು ನಾಲ್ಕು ಕೂಡ ಒಂದೊಂದು ರೈಸು ಚಂದಾಗಿ ಬಡಿದ್ರು ಹೋಟ್ಲಲ್ಲಿ.
ಸರಿಯಾಗಿ ಹೊಡಿಬೇಕು ಜೀವನದಲ್ಲಿ, ಚೆನ್ನಾಗಿ ತಿನ್ಬೇಕು,
ಹಾ, ಜೀವನದಾಗ ಸೆಂಟನವಿಲ್ಲ, ತಿನ್ಬೇಕ್ ತಿನ್ಬೇಕ್
ತಿನ್ಬೇಕು,
ಕುಡಿಬಾರ್ದು, ಅದೆಲ್ಲ ಮಾಡ್ಬೇಡಿ, ತಿನ್ಬೇಕು.
ಕುಡಿಬೇಕು, ನೀರ್ ಕುಡಿಬೇಕು.
ತಿನ್ಬೇಕ್ ಸಾಯ್ಬೇಕ್. ಇವಾಗ ನಾವ್ ಹೋಗ್ತಿದ್ವಿ ಮನ್ಯಾಗ, ಈಗ ಮನ್ಯಾಗ ಮುಡ್ತೀವಿ ಅಲ್ಲೋ ಗೊತ್ತಿಲ್ಲ.
ಇಲ್ಲ.
ಅದಕ್ಕೆ
ಎರಡ್ ನಾಲ್ಕು ಕೊಡ ತಿಂದಿವಿ, ಇಷ್ಟ್ ಬಾತ್ ತಿಂದಿವಿ.
ಒಂದ್ ಬಾತ್ ತಿಂದಿವಿ
ನಿನ್ ಜೀವನದಾಗ ಏನಿಲ್ಲ, ಕುಡಿಬೇಕು, ತಿನ್ಬೇಕು, ಕುಡಿಬಾರ್ದು.
ಜೀವನದಾಗ ತಿನ್
ಬರದ್ ಬಂದಿ ವಡನೂ ತಿಂದಿಲ್ಲ, ಒಂಚೂರು ಅನ್ನನೂ ತಿಂದಿಲ್ಲ.
ಇನ್ ಕಬ್ಬನ್ ಕಟ್ತಕ್ಕಂತಕ.
ಇನ್ನು ಸ್ವಲ್ಪ ನೀರು. ನೀ ಯಾರೇ
ಮುಚ್ಕ ನಡಿ ವಿಡಿಯೋ ಮಾಡಕು.
ಮಗ ಬೋದೆ.
ಎತ್ಕೋದು ಡೈಲಾಗ್ ಇದೆತ್ಕೋ. ಏನ್ ಡೈಲಾಗ್ ಅನ್ನೋದೇ ಮರ್ತೋಯ್ತು.
ನನ್ನ ಪಾತಲ್ಲಿ.
ಯಾರ್ ತಕೊಯ್ತು ಬಿಡು ಚಪ್ಲೆ.
ಹಾಯ್, ಫೈನಲ್ ಆಗಿ ನಮ್ಮ ಅರ್ಧ ವಿಡಿಯೋನ ಶೂಟ್ ಮಾಡ್ಕೊಂಡಿದೀವಿ.
ಆ ಥರದ ಬಾತ್ರೂಮ್ ಮೆಡಿಕಲ್ ನಾನು.
ಅಂತ ಬಿಡ್ಕೊಬೇಕು.
ಟೈಮ್ ಆಗೋಯ್ತು ಅಷ್ಟರಲ್ಲಿ. ಈಗ ಕಂಟೆಂಟ್ ವಿಡಿಯೋ ಶೂಟ್ ಮಾಡಕ್ ಹೋಯ್ತಾ ಇದೀವಿ. ಇದ್ಯಾಕ್ ಮಗ ಪೂರ್ತಿ ವಿಡಿಯೋ ಆಗ್ಲಿಲ್ಲ ಅಂದ್ಬಿಟ್ಟು ದಾರಗಿರಲ್ಲ ತಗೋತಿದ್ಯಾ?
ಓಕೆ.
ಹಗ್ಗ.
ಏಯ್, ಕಂಟೆಂಟ್ ಬೇಕು ಅಂದಿಲ್ಲ.
ಕಂಟೆಂಟ್ಗ ಪೂರ್ತಿ ವಿಡಿಯೋ ಆಗ್ಲಿಲ್ಲ ಅಂದ್ಬಿಟ್ಟು ಏನಾರ ಮಾಡ್ಗಿಡ್ಕೊಳಕ್ ಹೋಯ್ತಿದ್ದೆ ಅನ್ಕೊಂಡು
ಏಯ್, ನಾನೆಲ್ಲ ಹೆಣ್ ಸಿಕ್ಕಿಲ್ಲ ಅನ್ಬಿಟ್ಟು ಹೊರ್ಟೋಯ್ತಾನ ಅನ್ಕೊಂಡೆ ಮಣ. ನಾನೇ ಅವನಿಗೆ ಕೊನಗ ಯಾರು ಅಂತ.
ನೋಡಿ.
ಏನೋ ಮತ್ತೆ.
ಫೈನಲ್ ಆಗಿ ಇದಕ್ಕೆ ಏನಾರ ಕೆಲಸ ಕೊಡೋ ತರ ಮಾಡ್ಕೋಬೇಡಿ. ಇವ್ನಿಗೆ ಯಾವ್ದಾರ ಒಂದ್ ಹುಡುಗಿ ಹುಡುಕಿ.
ಹಾ, ಹುಡುಗಿಲ್ಲ ಪರವಾಗಿಲ್ಲ, ಕುಳ್ ಮುಂಡಾವಳ ಕರ್ಗ್ ಮುಂಡಾವಳ ಇಬ್ಬರಲ್ಲೊಬ್ರು.
ಯಾರು ಚೇಂಜ್ ಮಾಡಿಸ್ತೀಯ ಹೇಳು ಮೊದ್ಲು. ಯಾರನ್ನ ಚೇಂಜ್ ಮಾಡಿಸ್ತೀಯ?
ಏಯ್
ದುಬೈಗೆ ಇಬ್ಬರು ಕರ್ಕೊಂಡ್ಬಿಡು,
ಕಟ್ ಮಾಡಿ.
ಚೇಂಜ್ ಮಾಡಿಸ್ಬಿಡ್ತು ಇಬ್ಬರಿಗೂ.
ಬೇಡ, ಹುಡುಗಿ ಸಿಕ್ತೆ, ಸಿಕ್ಕಿಲ್ಲ ಅಂದ್ರೆ ಕೆಲ್ಸ ಕೊಡ.
ಅದಕ್ಕೆ ಯಾರಾದ್ರೂ ಗಿವ್ ಅವೇ ಕೊಡಾಗಿದ್ರೆ ನಮ್ಗೆ ಕೊಡಿ. ಇವ್ರಿಬ್ರಿಗೆ ಸ್ವಲ್ಪ ಆಪರೇಷನ್ ಮಾಡಿಸ್ಬೇಕು.
ನಿಮ್ಗೂ ಆಗದಲ್ಲ ಅಣ್ಣ, ನಮ್ಗಾಗಿಲ್ಲ.
ನಮ್ಗೆ ಯಾವತ್ತೂ ಗಿವ್ ಅವೇ ಕೊಡಕ್ಕಾಗಲ್ಲ.
ಇರು, ನಿಂಗೇನ ಮದ್ವೆ ಆಯ್ತು, ನನಗೆ ಹೆಂಗ ರೆಡಿ ಮಾಡ್ಕತ್ನಿ ಒಂಚೂರ.
ಅಣ್ಣ ಅಣ್ಣ ಅಣ್ಣ, ನಂಗೊಂದು
ಅದಕ್ಕೆ ದುಡ್ಡು ಕೇಳ್ತಾ ಇದೀನಿ, ಚಂದ ತಗೋ. ಇವನ್ಗೊಂದು ಇಬ್ರಲ್ಲಿ ಯಾವ್ದಾದ್ರು ಒಂದು ಚೂಸ್ ಮಾಡ್ಕೊಳ್ರ.
ಬ್ಯಾಡ ನಂಗೆ.
ಹುಡುಗ ತುಂಬಾ ಮುದ್ದಾಗಿದ್ದಾನೆ, ಅದ್ರ ಚೂರ್ ಬಂಡ್ಲೆ ಆಗಲ್ಲ ಸೈಡಲ್ಲಿ ಯಾರು ಸಿಗ್ತಾ ಇಲ್ಲ.
ಇದಕ್ಕವ ಗೆರ.
ಇಷ್ಟೊಂದು ಲಾಗ್ ವಿಡಿಯೋ ತೋರ್ಸಕ್ಕಾಗಿಲ್ಲ, ಯಾಕಂತಂದ್ರೆ ಕ್ಯಾಮ್ರಾ ಇಡೋದು ಯಾರು ಇರ್ಲಿಲ್ಲ, ಹಂಗಾಗಿ ನಾವ್ ನಾವೇ ಮಾಡ್ಕೊತಿದ್ವಿ. ಇವಾಗ ವಿಡಿಯೋ ಮುಗಿಸ್ಕೊಂಡಿದ್ವಿ, ಅರ್ಧ ಮುಗ್ದೈತೆ, ಇನ್ನ ಫುಲ್ ಮುಗ್ದಿಲ್ಲ, ನಾಳೆ ಕಂಟಿನ್ಯೂ ಮಾಡ್ಬೇಕು. ಇವಾಗ ಒಂದ್ ಕಂಟೆಂಟ್ ಇತ್ತು, ಅದನ್ನ ಮಾಡಕ್ ಹೋಯ್ತಿದೀವಿ.
ವಿಡಿಯೋ ಮಾಡುವಾಗ ತುಂಬಾ ಫನ್ಗಳು ನಡೀತು, ಆದ್ರೆ ತೋರ್ಸೋದಕ್ಕೆ ಇನ್ನೊಂದು ವಿಡಿಯೋ ಮಾಡಕ್ಕಾಗ್ಲಿಲ್ಲ. ಸೊ ಇನ್ನೊಂದ್ಸಲ ತೋರಿಸ್ತೀವಿ. ಇದಕ್ಕಿಂತ ಇನ್ನು ಕಾಮಿಡಿ ಆಗಿರೋ ವಿಡಿಯೋಗಳು ಬರ್ತಾ ಇರ್ತವೆ. ಅದ್ರದ್ದು ಫನ್ ವಿಡಿಯೋಗಳು ನಾವು ಶೂಟಿಂಗ್ ಮಾಡುವಾಗ ಯಾವ ರೀತಿ ಎಲ್ಲ ಆಗ್ತಾ ಇರುತ್ತೆ, ನಾವ್ ಎಷ್ಟೋ ತಗೋತೀವಿ ಒಂದ್ ವಿಡಿಯೋ ಮಾಡೋದಕ್ಕೆ ಅಥವಾ ಒಂದ್ ಟೇಕ್ ತಗೊಳೋದಕ್ಕೆ, ಅದೆಲ್ಲಾನು ತೋರಿಸ್ತಾ ಹೋಗ್ತೀವಿ. ಈಗ ಸದ್ಯಕ್ಕೆ ಇನ್ಸ್ಟಾಗ್ರಾಮ್ ಒಂದ್ ಕಂಟೆಂಟ್ ರೆಡಿ ಮಾಡೋದಕ್ಕೆ ಹೋಗ್ತಾ ಇದೀವಿ.
ಇವತ್ತಿನ ಲಾಗ್ ಇಲ್ಲಿಗೆ ಮುಗಿತಾ ಇದೆ.
ನಮ್ಮ ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹಂಗಾಗಿ ಇದೊಂದು ಕಂಟೆಂಟ್ ಆಯ್ತಿದಂಗೆನೆ ಇವರು ಕೂಡ ಹೊರಡ್ತಾರೆ. ಒಂದು ವಿಡಿಯೋ ಸಾಧ್ಯ ಆದ್ರೆ ಇವತ್ತಲ್ಲ, ಇವತ್ತು ಬೆಳಗ್ಗೆ ಬರ್ಬೋದ ಮಗ ಅದು ಈಗ ಮಾಡೋ ಕಂಟೆಂಟ್ ಇವತ್ತು ನೈಟ್
ಹೌದು ಮಗ, ಇವತ್ತು ಮಾಡೋ ಕಂಟೆಂಟ್ ಆದ್ರೆ ಇವಾಗಲೇ ಬಿಡ್ತೀನಿ ಸಂಜೆಗೆ 6 ಗಂಟೆಗೆ, ಇಲ್ಲಾಂದ್ರೆ ನಾಳೆ ಬಿಡ್ತೀನಿ.
ಸಂಜೆಗೆ. ಅದೊಂದು ಒಳ್ಳೆ ವಿಷಯ ಇಟ್ಕೊಂಡು ಮಾಡ್ತಾ ಇದೀವಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಆ ವಿಡಿಯೋನು ಶೇರ್ ಮಾಡಿ, ಹಂಗೆ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ.
ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ನಾನು ಮುಖೇಶ್ ಮಾತಾಡ್ತಾ ಇದ್ದೀನಿ. ನಾನು 3 ವರ್ಷದಿಂದ ಗುಡ್ಗ ಸೇವಿಸ್ತಿದ್ದೆ.
ಇನ್ಸ್ಟಾಗ್ರಾಮ್ ಅಲ್ಲೇ ವಿಡಿಯೋ ಮಾಡ್ತಿದ್ದೆ, ಆದ್ರೆ ಯೂಟ್ಯೂಬ್ ಬಂದಿರ್ಲಿಲ್ಲ.
ಇವಾಗ ಯೂಟ್ಯೂಬ್ ಬಂದಿದ್ದೀವಿ, ಹಿಂಗೆ ನೋಡ್ತಾ ಇರಿ, ನಗ್ತಾ ಇರಿ. ಸಬ್ಸ್ಕ್ರೈಬ್ ಆಗೋದ್ ಮಾತ್ರ ಮರಿಬೇಡಿ ಮುಂಡ ಮಕ್ಕಳ.